ನಮಸ್ತೆ ಎಲ್ರಿಗೂ, welcome to Guru Varsha Collections. ನಮ್ಮ ಶಾಪ್ ಅಲ್ಲಿ ಏನಪ್ಪಾ ಆಫರ್ ಅಂದ್ರೆ, ಎಲ್ಲಾರು ಹಬ್ಬಕ್ಕೆ ಆಫರ್ ಬಿಡೋದ್ನ ನೋಡೇ ಇರ್ತೀರಾ. ಹಬ್ಬ ಇಲ್ದೇನೆ ಸ್ಪೆಷಲ್ ಸ್ಪೆಷಲ್ ಆಗಿರಂತ ನಮ್ಮ ಲೇಡೀಸ್ಗೆ ಆಫರ್ಸ್ ಗಳನ್ನ ಕೊಡ್ತಾ ಇದೀವಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ತುಂಬಾ ಆಫರ್ಸ್ ಗಳಂತೂ ತುಂಬಾ ಬೇಜಾನ್ ಆಫರ್ಸ್ ಗಳಿದೆ. ಇವಾಗ kurtis ಅಲ್ಲಿ ಆಗಿರ್ಬೋದು, ಜೀನ್ಸ್ ಅಲ್ಲಿ ಆಗಿರ್ಬೋದು, ವೆಸ್ಟರ್ನ್ ವೇರ್ ಟಾಪ್ ಅಲ್ಲಿ ಆಗಿರ್ಬೋದು, ಟೂ ಪೀಸ್ ಸೆಟ್ಸ್ ಅಲ್ಲಿ ಆಗಿರ್ಬೋದು, ತ್ರೀ ಪೀಸ್ ಸೆಟ್ಸ್ ಅಲ್ಲಿ ಆಗಿರ್ಬೋದು, ಸ್ಯಾರೀಸ್ ಅಲ್ಲಿ ಕೂಡ ಆಗಿರ್ಬೋದು, ತುಂಬಾನೇ ಆಫರ್ಸ್ ಅಂತೂ ಇದೆ. ಯಾರ್ಯಾರಿಗೆ ಯಾವ್ಯಾವ್ದು ಬೆಸ್ಟ್ ಆಫರ್ಸ್ ಅನ್ಸುತ್ತೋ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಆಫರ್ಗಳನ್ನ ಒಂದೊಂದಾಗಿ ತೋರ್ಸ್ಕೊಡ್ತೀವಿ ಸರ್. ಇವಾಗ ನೋಡ್ತಾ ಇರ್ಬೋದು, ಆಫೀಸ್ ವೇರ್ ಆಗಿರ್ಬೋದು, ಡೈಲಿ ವೇರ್ ಆಗಿರ್ಬೋದು, kurtis ತೌಸಂಡ್ ಗೆ ಸಿಕ್ಸ್ ಸರ್. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತೌಸಂಡ್ ಗೆ ಸಿಕ್ಸ್ ಕೊಡ್ತಾ ಇದೀವಿ. ಎಷ್ಟು ತ್ರಿಬಲ್ ಎಕ್ಸೆಲ್ ತನಕ ಇರುತ್ತೆ ಸರ್ ಸೈಜಸ್. ತುಂಬಾನೇ ಚೆನ್ನಾಗಿದೆ ಸರ್. ಬ್ರಾಂಡೆಡ್ ಸೈಜ್ ಅಲ್ಲೇ ಬರುತ್ತೆ ಸರ್. ವಿಡ್ತು ಕೂಡ ತುಂಬಾ ಚೆನ್ನಾಗಿದೆ. ತ್ರಿಬಲ್ ಎಕ್ಸೆಲ್ ಅವರು ಮಿಸ್ ಮಾಡ್ಕೋತಿರ್ತಾರೆ. ಅವರು ನಮ್ಮ Guru Varsha Collections page open ಮಾಡ್ಕೊಂಡು ಬಂದು ತಗೊಂಡ್ರೆ, ಶಾಪ್ಗಾಗ್ಲಿ ವಿಸಿಟ್ ಮಾಡಿ ತಗೊಂಡ್ರೆ ತುಂಬಾ ಚೆನ್ನಾಗಿದೆ. ಪ್ರಿಂಟ್ಸ್ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಅದ್ರಲ್ಲೂ ಟ್ವೆಂಟಿ ಫೈವ್ ತರ್ಟಿ ಕಲರ್ಸ್ ಅಲ್ಲಿ ಪ್ರಿಂಟ್ಸ್ ಅವೈಲೇಬಲ್ ಇರುತ್ತೆ ಸರ್. ನೀವು ನೋಡ್ತಾ ಇದ್ದೀರಲ್ಲ ಸರ್, ಇದೆಲ್ಲ ತೌಸಂಡ್ ಸಿಕ್ಸ್ ಬರುತ್ತೆ ಸರ್ ಟಾಪ್ಸ್. ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆನ್ಲೈನ್ ಕೂಡ ಇರುತ್ತೆ, ಆಫ್ಲೈನ್ ಕೂಡ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ಸರ್, ತೌಸಂಡ್ ಗೆ ಫೈವ್ ಟಾಪ್ಸ್ ಅಲ್ಲಿ ಬರ್ತಾ ಇದೆ ಸರ್. ನೋಡ್ತಾ ಇರ್ಬೋದು ಟಾಪ್ಸ್ ಎಲ್ಲ ಎಷ್ಟು ಸೂಪರ್ ಆಗಿದೆ ಅಂತ. ಹಾಟ್ ಕೇಕ್ ಸೇಲಿಂಗ್ ಸರ್ ಇದು. ಟಾಪ್ಸ್ ಅಂತೂ ಸೂಪರ್ ಆಗಿದೆ ನಮ್ಮ ಅನನ್ಯ ಬ್ರ್ಯಾಂಡ್ ಅಲ್ಲಿ. ಹಂಗೇನೆ ಫೈವ್ ಕೊಡ್ತಾ ಇದೀವಿ ಅಂತ ಅನ್ಬಿಟ್ಟು ನೆಕ್ ಪ್ಯಾಟರ್ನ್ಸ್ ಎಲ್ಲ ಒಂದೇ ಪ್ಯಾಟರ್ನ್ಸ್ ಇರಲ್ಲ ಸರ್. ವಿ ನೆಕ್ ಅಲ್ಲಿ ಕೂಡ ಕೊಟ್ಟಿದೀವಿ. ತುಂಬಾ ಚೆನ್ನಾಗಿ ಮಾಡ್ಸಿದೀವಿ ಸರ್. ತುಂಬಾ ಕಲರ್ಸ್ ಪ್ರಿಂಟ್ಸ್ ಆಗಿರ್ಬೋದು, ಸೂಪರ್ ಆಗಿದೆ ಸರ್. ಕಲರ್ಸ್ ಪ್ರಿಂಟ್ಸ್ ಅಂತೂ ತೌಸಂಡ್ ಗೆ ಫೈವ್ ಬರುತ್ತೆ ಸರ್. ಕುಂಬ್ಳಗೂಡಲ್ಲಿ ಶಾಪ್ ಇದೆ, ಹೇಗಪ್ಪ ಪರ್ಚೇಸ್ ಮಾಡೋದು ಅಂತ ಅಂತ ಏನಾದ್ರು ಕನ್ಫ್ಯೂಷನ್ ಮಾಡ್ಕೋತಿದ್ರೆ ಸರ್, ಆನ್ಲೈನ್ ಕೂಡ ಕೊಡ್ತಾ ಇದೀವಿ ಸರ್. ಆನ್ಲೈನ್ ಅಲ್ಲಿ ಕೂಡ ಬುಕಿಂಗ್ ಮಾಡ್ಕೋಬಹುದು. ಪ್ಲಸ್ ಶಿಪ್ಪಿಂಗ್ ಇರುತ್ತೆ ಸರ್. ಶಿಪ್ಪಿಂಗ್ ಕೂಡ ಅತಿ ಕಮ್ಮಿ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಸರ್. ಪ್ರಿಂಟ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು ಸರ್, ಎಲ್ಲ ಗ್ಯಾರಂಟಿ ಆಗಿರುತ್ತೆ. ಸೂಪರ್ ಆಗಿರುವಂತ fabric sir.
Okay.
Chinese colour ಅಲ್ಲಿ ಸರ್, ಅದು ಎ ಲೈನ್ ಕುರ್ತಾದಲ್ಲಿ ತೌಸಂಡ್ ಗೆ ಫೋರ್ ಕೊಡ್ತಾ ಇದೀವಿ ಸರ್. ಅದು ವಿತ್ ಪಾಕೆಟ್ ಅಲ್ಲಿ ಕೊಡ್ತಾ ಇರೋದು. ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಅದು ಓಪನ್ ಚಾಲೆಂಜ್ ಸರ್. ಬೇರೆ ಕಡೆ ಎಲ್ಲ ತ್ರೀ ಫಿಫ್ಟಿ ರುಪೀಸ್ ಮಾರ್ತಿದ್ದಾರೆ ಸರ್. ನಮ್ಮ ಶಾಪ್ ಅಲ್ಲಿ, ಅದು ನಮ್ಮ ಶಾಪ್ ಅಲ್ಲಿ Guru Varsha Collections ಅಲ್ಲಿ ತೌಸಂಡ್ ಗೆ ಫೋರ್ ಕೊಡ್ತಾ ಇದೀವಿ ಸರ್. ಪ್ರಿಂಟ್ಸ್ ನೋಡ್ತಾ ಇರ್ಬೋದು ಸರ್, ತುಂಬಾ ಚೆನ್ನಾಗಿದೆ ಸರ್. ಸೊ ಬೇಗ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ತುಂಬಾನೇ ಕಲರ್ಸ್ ಪ್ರಿಂಟ್ ಎಲ್ಲ ಅವೈಲೇಬಲ್ ಇರುತ್ತೆ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಬೇಗ ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ ಸರ್. ಅಷ್ಟೇ ಅಲ್ಲ, ತೌಸಂಡ್ ಗೆ ಫೋರ್ ಅಲ್ಲಿ ಇನ್ನೂ ಪ್ರಿಂಟ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿರೋದಿದೆ. ನೀವು ನೋಡ್ತಾ ಇರ್ಬೋದು, ಚೈನೀಸ್ ಕಾಲರ್ ವಿತ್ ಪಾಕೆಟ್ ಅಲ್ಲಿ ತೌಸಂಡ್ ಗೆ ಫೋರ್ ಕೊಡ್ತಾ ಇರೋದು. ಇದೆಲ್ಲ different different patterns, different different tops ಇರುತ್ತೆ. ಏಲೈನ್ ಕುರ್ತಾ ತರಾನು ಇರುತ್ತೆ, ವಿತ್ ಪಾಕೆಟ್ ಇರುತ್ತೆ. ಇದೆಲ್ಲ ತೌಸಂಡ್ ಗೆ ಫೋರ್ ಅಲ್ಲಿ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಥ್ರೆಡ್ ಎಂಬ್ರಾಯ್ಡಿಂಗ್ ಅಲ್ಲಿ ಬಂದಿರೋದು. ರೌಂಡ್ ನೆಕ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲದು ಕೂಡ ತೌಸಂಡ್ ಗೆ ಫೋರ್ ಅಲ್ಲೇ ಕೊಡ್ತಾ ಇದೀವಿ. ಇದುವರೆಗಾಗಿ ಯಾರು ಕೊಟ್ಟಿಲ್ಲ ಸರ್ ತೌಸಂಡ್ ಗೆ ಫೋರ್. ಈ ತರ ನೆಕ್ ಪ್ಯಾಟರ್ನ್ಸ್ ಅಲ್ಲಿ ನೆಕ್ ಪ್ಯಾಟರ್ನ್ಸ್ ನೋಡ್ತಾ ಇರ್ಬೋದು, ಸ್ಲೀವ್ ಅಲ್ಲಿ ನೋಡ್ತಾ ಇರ್ಬೋದು. ತುಂಬಾನೇ ಹೈಲೈಟ್ ಆಗಿ ಇದೆಲ್ಲ ಡಿಸೈನರ್ ವೇರ್ ಆಗಿರುತ್ತೆ. ಸಖತ್ತಾಗಿದೆ. ತೌಸಂಡ್ ಗೆ ಫೋರ್ ಅಲ್ಲಿ ಬರ್ತಾ ಇದೆ ಸರ್.
ಬೇಗ ಬೇಗ ಬಂದ್ ಗ್ರಾಬ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡೋರು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೈಜಸ್ ನ ಮೆನ್ಷನ್ ಮಾಡಿ ಆರಾಮಾಗಿ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ಶಾಪ್ ವಿಸಿಟ್ ಮಾಡೋರು ಬೇಗ ಬೇಗ ಬಂದು ಶಾಪ್ ವಿಸಿಟ್ ಮಾಡಿ. ತೌಸಂಡ್ ಗೆ ತ್ರೀ ಸೆಟ್ಸ್, ಪ್ಯಾಂಟು ಮತ್ತೆ ಟಾಪು ತ್ರೀ ಸೆಟ್ಸ್ ಕೊಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ತೌಸಂಡ್ ಗೆ three sets, M to double X L ತನಕ ಸೈಜಸ್ ಬರುತ್ತೆ. ಆಮೇಲೆ ತ್ರೀ ಎಕ್ಸ್ ಎಲ್ ಗೆಲ್ಲ ಕೇಳ್ಕೊಂಡು ಇದ್ ಮಾಡ್ಬೇಡಿ. ತುಂಬಾನೇ ಕಲರ್ಸ್ ಪ್ರಿಂಟ್ಸ್ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಕಲರ್ಸ್ ಆಗಿರ್ಬೋದು, ಪ್ರಿಂಟ್ಸ್ ಆಗಿರ್ಬೋದು, ತುಂಬಾ ಇದೆ. ಆನ್ಲೈನ್ ಆಫ್ಲೈನ್ ಎರಡಕ್ಕೂ ಆಪ್ಷನ್ಸ್ ಇರುತ್ತೆ. ಯಾರು ಯಾರ್ಯಾರಿಗೆ ಬೇಕೋ ಕಲರ್ಸ್ ಸೈಜ್ ನ ಮೆನ್ಷನ್ ಮಾಡ್ಬಿಟ್ಟು ವಾಟ್ಸ್ಆಪ್ ಮಾಡಿ. ವಾಟ್ಸ್ಆಪ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀವಿ. ವೆಟ್ಟಿಕನ್ ಸಿಲ್ಕ್ ಅಲ್ಲಿ ಸರ್ ನೀವು ನೋಡ್ತಾ ಇರ್ಬೋದು, ಶರ್ಟ್ ಕಾಲರ್ ನೆಕ್ ಬರುತ್ತೆ. ಎಸ್ ಟು ತ್ರೀ ಎಕ್ಸ್ L ತನಕನು ಸೈಜಸ್ ಅವೈಲೇಬಲ್ ಇರುತ್ತೆ. ಟಾಪ್ ಬಂದ್ಬಿಟ್ಟು ಪ್ರಿಂಟ್ ಅಲ್ಲಿ ಬರುತ್ತೆ ಸರ್, ಪ್ರಿಂಟ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಈ ತರ
ಎ ಲೈನ್ ಕುರ್ತಾ ತರ ಮಾಡ್ಸಿರೋದು, ವಿತ್ ಪಾಕೆಟ್ ಅಲ್ಲಿ ಬರುತ್ತೆ. ಪ್ಯಾಂಟು ಪ್ಲೈನ್ ಅಲ್ಲಿ ಬರುತ್ತೆ.
ಇದು.
ತುಂಬಾನೇ ಚೆನ್ನಾಗಿದೆ ಸರ್. ಇದ್ರಲ್ಲಿ ಕಲರ್ಸ್ ಆಗಿರ್ಬೋದು, ನೀವು ಕಲರ್ಸ್ ಆಪ್ಷನ್ ನೋಡ್ತಾ ಇರ್ಬೋದು. ತುಂಬಾನೇ ಪ್ಯಾಂಟ್ ಎಲ್ಲ ಪ್ಲೈನ್ ಅಲ್ಲಿ ಬರುತ್ತೆ, ಟಾಪ್ ನಿಮ್ಗೆ ಪ್ರಿಂಟ್ಸ್ ಅಲ್ಲಿ ಬರುತ್ತೆ. ಹಾಗೇನೆ ಇದ್ರಲ್ಲಿ ಚೈನೀಸ್ ಕಲರ್ ತುಂಬಾ ಜನ ಕೇಳ್ತಾ ಇರ್ತೀರಾ, ಚೈನೀಸ್ ಕಾಲರ್ ಅಲ್ಲೂ ಮಾಡ್ಸಿದೀವಿ.
ಹ್ಮ್.
ನೀವು ನೋಡ್ತಾ ಇರ್ಬೋದು, ಚೈನೀಸ್ ಕಾಲರ್ ಅಲ್ಲೂ ಇದೆ. ಅದ್ರಲ್ಲೂ ಅಷ್ಟೇನೆ ಪ್ರಿಂಟ್ ಟಾಪ್ ಬರುತ್ತೆ. A line kurta sir, A line ಕುರ್ತಾದಲ್ಲಿ ಕೊಡ್ತಾ ಇರೋದು. ಪ್ಲೈನ್ ಪ್ಯಾಂಟ್ ಬರುತ್ತೆ, ವಿತ್ ಪಾಕೆಟ್ ಅಲ್ಲಿ ಬರುತ್ತೆ.
ಓಕೆ.
ಪ್ರೈಸಸ್ ಬಂದ್ಬಿಟ್ಟು ನಿಮ್ಗೆ ಒನ್ ತಗೊಂಡ್ರೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ, ಟೂ ತಗೊಂಡ್ರೆ ತೌಸಂಡ್ ಟೂ ಹಂಡ್ರೆಡ್ ಗೆ ಕೊಡ್ತಾ ಇದೀವಿ.
ಓಕೆ.
ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ ಸರ್. ಕಲರ್ಸ್ ಆಪ್ಷನ್ಸ್ ಅಂತೂ ಸಖತ್ತಾಗಿದೆ.
ಹ್ಮ್ ಹ್ಮ್.
ಸೈಜಸ್ ಬಂದ್ಬಿಟ್ಟು ನಿಮ್ಗೆ ಎಸ್ ಟು ತ್ರೀ ಎಕ್ಸ್ L ತನಕನೂ ಅವೈಲಬಲ್ ಇರುತ್ತೆ ಸರ್. ಕಲರ್ಸ್ ಅಂತೂ ತುಂಬಾನೇ ಕಲರ್ಸ್ ಇದೆ. ವಿಡಿಯೋ ಲೆಂತ್ ಆಗುತ್ತೆ ಅಂತ ಅನ್ಬಿಟ್ಟು ಕಲರ್ಸ್ ಆಪ್ಷನ್ಸ್ ಅಷ್ಟೊಂದು ತೋರಿಸ್ತಾ ಇಲ್ಲ, ಬಟ್ ಕಲರ್ಸ್ ಅಂತೂ ತುಂಬಾನೇ ಕಲರ್ಸ್ ಇದೆ ಸರ್. ಅಂಬ್ರೆಲಾದಲ್ಲಿ ತೌಸಂಡ್ ಗೆ ತ್ರೀ ಕೊಡ್ತಾ ಇದೀವಿ ಸರ್. ಅದ್ರಲ್ಲೂನು ನಿಮ್ಗೆ ವಿತೌಟ್ ಫ್ರಿಲ್ ಅಲ್ಲೂ ಇದೆ, ವಿತ್ ಫ್ರಿಲ್ ಅಲ್ಲೂ ಇದೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ವಿತೌಟ್ ಫ್ರಿಲ್ ಅಲ್ಲಿ ಬರುತ್ತೆ. ಎಂಬ್ರಾಯ್ಡಿಂಗ್ ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಬಕೆಟ್ ಎಂಬ್ರಾಯ್ಡಿಂಗ್ ವಿತ್ ಟೈಯಿಂಗ್ ಮಾಡ್ಕೊಳಕ್ ಕೊಟ್ಟಿದೀವಿ. ವಿತ್ ಪಾಕೆಟ್ ಸರ್, ಇವಾಗೆಲ್ಲ ಮೊಬೈಲ್ ಕ್ಯಾರಿ ಮಾಡೋದಕ್ಕೆ ವಿತ್ ಪಾಕೆಟ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ವಿತ್ ಫ್ರಿಲ್ಲು ಇದೆ, ವಿತೌಟ್ ಫ್ರಿಲ್ಲು ಇದೆ. ತೌಸಂಡ್ ಗೆ ತ್ರೀ ಕೊಡ್ತಾ ಇದೀವಿ ಅಂಬ್ರಲ್ಲ. ಸೈಜಸ್ ಬಂದ್ಬಿಟ್ಟು ನಿಮ್ಗೆ ಎಕ್ಸೆಲ್ ಡಬಲ್ ಎಕ್ಸೆಲ್ ಎರಡ್ ಸೈಜ್ ಇರುತ್ತೆ. ಎಂ ಅವ್ರು ಕೂಡ ವೇರ್ ಮಾಡ್ಬೋದು ಸರ್, ಸ್ಟಿಚ್ ಮಾಡಿಸ್ಕೊಂಡು. ಅಷ್ಟು ಸೂಪರ್ ಆಗಿದೆ. ಪ್ರಿಂಟ್ಸ್ ಕಲರ್ಸ್ ಎಲ್ಲ ಸೂಪರ್ ಆಗಿದೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಕಲರ್ಸ್ ಪ್ರಿಂಟ್ಸ್ ಸೂಪರ್ ಆಗಿದೆ. ಆನ್ಲೈನ್ ಅಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು ಸರ್. ಶಾಪಿಗೆ ಬರಕ್ ಆಗಿಲ್ಲ ಅಂತಂದ್ರೆ ಆನ್ಲೈನ್ ಆಪ್ಷನ್ಸ್ ಕೂಡ ಇದೆ. ತೌಸಂಡ್ ಗೆ ತ್ರೀ ಇದೆ ಸರ್. ಇದೆಲ್ಲದನ್ನು ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ತೌಸಂಡ್ ಗೆ ತ್ರೀ. ನಮ್ಮ ಗರ್ಲ್ಸ್ ಗೆ ಶಾರ್ಟ್ ಟಾಪ್ ಅಲ್ಲಿ ಸರ್ ತೌಸಂಡ್ ಗೆ ಫೋರ್ ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿರೋದು. ನೀವು ನೋಡ್ತಾ ಇರ್ಬೋದು, ತೌಸಂಡ್ ಗೆ ಫೋರ್ ಬರುತ್ತೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಆನ್ಲೈನ್ ಅಲ್ಲಿ ತಗೊಳ್ಳೋರ್ಗೆ. ಆಫ್ಲೈನ್ ಅಲ್ಲಿ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಬೋದು ಸರ್. ಕುಂಬ್ಳಗೂಡಲ್ಲಿ Guru Varsha Collections ನಮ್ ಶಾಪ್ ಇರೋದು. ಗೊತ್ತಾಗಿಲ್ಲ ಅಂತಂದ್ರೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಕಳ್ಸಿದ್ರು ಕೂಡ ಲೊಕೇಶನ್ ಕೂಡ ಶೇರ್ ಮಾಡ್ತೀವಿ. ತುಂಬಾನೇ ಚೆನ್ನಾಗಿದೆ.
ನೋಡ್ತಾ ಇರ್ಬೋದು, ಶಾರ್ಟ್ kurtis ಅಲ್ಲೂ ಬರುತ್ತೆ. ಶಾರ್ಟ್ kurtis ಅಲ್ಲಿ ಕಲರ್ಸ್ ವೈಸ್ ಅಂತೂ ಸೂಪರ್ ಆಗಿದೆ. ತೌಸಂಡ್ ಗೆ ಫೋರ್ ಬರುತ್ತೆ ಸರ್. ಇದೆಲ್ಲ ತೌಸಂಡ್ ಗೆ ಫೋರ್ ಕೊಡ್ತಾ ಇರೋದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಶಾರ್ಟ್ ಟಾಪ್ಸ್ ಗಳನ್ನ ಕೊಡ್ತಾ ಇದೀವಿ. ಅದು ಒಳ್ಳೊಳ್ಳೆ ಪ್ರಿಂಟ್ಸ್, ಒಳ್ಳೊಳ್ಳೆ ಕಲರ್ಸ್. ನೀವು ನೋಡ್ತಾ ಇರ್ಬೋದು, ನೆಕ್ ಪ್ಯಾಟರ್ನ್ಸ್ ಎಲ್ಲಾನು ಸೂಪರ್ ಆಗಿದೆ, ಸಖತ್ತಾಗಿದೆ, ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ತೌಸಂಡ್ ಗೆ ಫೋರ್ ಕೊಡ್ತಾ ಇದೀವಿ. ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ. ಶಾರ್ಟ್ ಟಾಪ್ ಕೊಟ್ಮೇಲೆ ಜೀನ್ಸ್ ಕೊಡ್ದಂಗಿರಕ್ಕಾಗತ್ತಾ ಸರ್? ಜೀನ್ಸ್ ಇವಾಗ ಮಾಮ್ ಫಿಟ್ ಅಲ್ಲಿ ಆಗಿರ್ಬೋದು, plazo ಜೀನ್ಸ್ ಆಗಿರ್ಬೋದು, ತುಂಬಾನೇ ಕಾರ್ಗೋ ಜೀನ್ಸ್ ಅಲ್ಲಿ ಆಗಿರ್ಬೋದು, ತುಂಬಾನೇ ವೆರೈಟೀಸ್ ಇದೆ. ತೌಸಂಡ್ ಗೆ ಟೂ ಜೀನ್ಸ್ ಕೊಡ್ತಾ ಇದೀವಿ. ಅದ್ರಲ್ಲೂ ಬ್ರಾಂಡೆಡ್ ಜೀನ್ಸ್ ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಪ್ಯಾಟರ್ನ್ಸ್ ವೈಸ್ ಆಗಿರ್ಬೋದು, ಸಖತ್ತಾಗಿದೆ. ಜೀನ್ಸ್ ಅಂತೂ ಜೀನ್ಸ್ ಅಂತೂ ಈಗಿನ ಕಾಲಕ್ಕೆ ಅಂತೂ ಸವ್ಯಲ್ಲ ಸರ್, ಅಷ್ಟು ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ನಾನ್ ಕೂಡ ಹಾಗೆ ಒಂದ್ ವೇರ್ ಮಾಡಿದೀನಿ, ನೀವು ನೋಡ್ತಾ ಇರ್ಬೋದು, ನಾನ್ ಕೂಡ ವೇರ್ ಮಾಡಿದೀನಿ. ತುಂಬಾನೇ ಚೆನ್ನಾಗಿದೆ ಸರ್ ಕ್ವಾಲಿಟಿ ವೈಸ್ ಎಲ್ಲ. ಅದನ್ನು ತೌಸಂಡ್ ಗೆ ಟೂ ಕೊಡ್ತಾ ಇದೀವಿ. ಸಖತ್ತಾಗಿದೆ ಜೀನ್ಸ್ ಅಂತೂನು. ನೀವು ನೋಡ್ತಾ ಇರ್ಬೋದು, ಈ ತರ ಪ್ರಿಂಟ್ಸ್ ಎಲ್ಲ ಅದನ್ನು ಬೇರೆ ಕಡೆ ತಗೊಂಡ್ರೆ thousand two hundred five hundred ಇರುತ್ತೆ. ನಮ್ಮ ಪೇಜ್ ಅಲ್ಲಿ ನಿಮ್ಗೆ ತೌಸಂಡ್ ಗೆ ಟೂ ಜೀನ್ಸ್ ನ ಕೊಡ್ತಾ ಇದೀವಿ.
ಪೇಜ್.
ಈ ಅಂಬ್ರಲಾ ಎಲ್ಲ ಬಂದ್ಬಿಟ್ಟು ಸರ್ ತೌಸಂಡ್ ಹಂಡ್ರೆಡ್ ಗೆ ಟೂ ಅಂಬ್ರಲಾಗಳನ್ನ ಕೊಡ್ತಾ ಇದೀವಿ. ಬೇರೆ ಕಡೆ six fifty rupees, seven fifty rupees ನ ಸೇಲ್ ಮಾಡ್ತಾರೆ. ನಮ್ ಶಾಪ್ ಅಲ್ಲಿ ತೌಸಂಡ್ ಹಂಡ್ರೆಡ್ ಗೆ ಟೂ ಸೆಟ್ ನ ಕೊಡ್ತಾ ಇದೀವಿ. ತುಂಬಾ ಗ್ರ್ಯಾಂಡ್ ಆಗಿದೆ. ನ- ಮದ್ವೆ ಫಂಕ್ಷನ್ಸ್ ಆಗಿರ್ಬೋದು, ಫಂಕ್ಷನ್ಸ್ ಗಳಿಗೆ ಹಾಕೊಂಡು ಹೋಗ್ಬೇಕಂತೂ ಸಖತ್ತಾಗಿದೆ. ಪ್ರಿಂಟ್ಸ್ ಎಲ್ಲ ಅದನ್ನು ತುಂಬಾ ಲಾಂಗ್ ಆಗಿ ಬರುತ್ತೆ, ತುಂಬಾ ಸಖತ್ತಾಗಿದೆ. ಎಂಬ್ರಾಯ್ಡಿಂಗ್ ನೋಡ್ತಾ ಇರ್ಬೋದು, ಎಂಬ್ರಾಯ್ಡಿಂಗ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ತರ ಅಂಬ್ರಲಾಗಳನ್ನೆಲ್ಲ ತೌಸಂಡ್ ಹಂಡ್ರೆಡ್ ಗೆ ಟೂ ಕೊಡ್ತಾ ಇದೀವಿ. ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಅಂತಾನು ಸಖತ್ತಾಗಿದೆ. ಕಲರ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಸೈಜಸ್ ನಿಮ್ಗೆ M to double X L ತನಕ ಸೈಜಸ್ ಅವೈಲೇಬಲ್ ಇರುತ್ತೆ. ಸೂಪರ್ ಆಗಿದೆ, ಪ್ರಿಂಟ್ಸ್ ಗಳಂತೂ ಸಖತ್ತಾಗಿದೆ. ತೌಸಂಡ್ ಹಂಡ್ರೆಡ್ ಗೆ ಟೂ ಸೆಟ್ಸ್ ಬರ್ತಾ ಇದೆ. M to double X L ಇರುತ್ತೆ ಸರ್. ಪಾರ್ಟಿ ವೇರ್ ಅಲ್ಲಿ ತ್ರೀ ಪೀಸ್ ಸೆಟ್ಸ್ ನಾವು ತುಂಬಾ ಜನ ಹುಡುಕ್ತಾ ಇರ್ತಾರೆ ಸರ್. ನೀವು ನೋಡ್ತಾ ಇರ್ಬೋದು, ಬೀಡ್ಸ್ ಅಲ್ಲಿ ಆಗಿರ್ಬೋದು, ಥ್ರೆಡ್ ವರ್ಕ್ ಅಲ್ಲಿ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರೋದ ಇದೆ. ಥ್ರೆಡ್ ವರ್ಕ್ ಅಲ್ಲೆಲ್ಲ ಕೊಟ್ಟಿರೋದು. ಇದ್ ನೋಡಿ, ಪಿಕಾಕ್ ಪ್ರಿಂಟ್ ಅಲ್ಲಿ ಬಂದಿದೆ. ಯಾ- ಇದೆಲ್ಲದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸೆವೆನ್ ಫಿಫ್ಟಿ ಇಂದ ನೈನ್ ಫಿಫ್ಟಿ ತನಕ ಅಷ್ಟೇ ಸರ್. ಸೆವೆನ್ ಫಿಫ್ಟಿ ಇಂದ ನೈನ್ ಫಿಫ್ಟಿ ಒಳಗಡೆ ಅಷ್ಟೇ ಬರುತ್ತೆ. Three fee three piece sets ಅಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿ ಕೊಡ್ತಾ ಇದೀವಿ. ತುಂಬಾನೇ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಓಪನ್ ಪಿಕ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಈ ತರ ಬರುತ್ತೆ ಸರ್, ತುಂಬಾನೇ ಚೆನ್ನಾಗಿದೆ.
With line.
With lining ಅಲ್ಲಿ ಕೊಡ್ತಾ ಇರೋದು ಅದು ಸರ್. ವಿತ್ ಲೈನಿಂಗ್ ಅಲ್ಲಿ ಅದ್ರಲ್ಲಿ ದುಪ್ಪಟ್ಟ ನೋಡಿ ಸರ್, ಡಿಜಿಟಲ್ ದುಪ್ಪಟ್ಟದಲ್ಲಿ ಬಂದಿದೆ, ಸಖತ್ತಾಗಿದೆ. ಪ್ಯಾಂಟು ಅಷ್ಟೇನೆ ಲೆಂತ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಸಖತ್ತಾಗಿದೆ ತ್ರೀ ಪೀಸ್ ಸೆಟ್ಸ್ ಅಲ್ಲಿ. ಇದೆಲ್ಲದನ್ನು ವರ್ಕ್ ಎಲ್ಲ ಸೂಪರ್ ಆಗಿದೆ. ವಿತ್ ಲೈನಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಇದನ್ನು ಅಷ್ಟೇನೆ ಪಾರ್ಟಿ ವೇರ್ಗೆ ಸಖತ್ತಾಗಿದೆ. ವೇರಿಂಗ್ ಅಲ್ಲಿ ಅಂತೂ ಸೂಪರ್ ಆಗಿ ಕಾಣಿಸುತ್ತೆ. ದುಪ್ಪಟ್ಟ ನೋಡಿ ಸರ್, ಕಾಂಟ್ರಾಸ್ಟ್ ಅಲ್ಲಿ ಕೊಟ್ಟಿದ್ದಾರೆ ದುಪ್ಪಟ್ಟನ. ಟೂ ಮೀಟರ್ ದುಪ್ಪಟ್ಟ ಕೊಟ್ಟಿದ್ದಾರೆ, ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ. ವಿತ್ ಪಿಕಾಕ್ ಪ್ರಿಂಟ್ ಅಲ್ಲಿ ಬರುತ್ತೆ. ಈ ಪ್ರಿಂಟ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. trending ಅಲ್ಲಿ ಇರುವಂತಹ ಪ್ರಿಂಟ್ ಆಗಿರುತ್ತೆ, ಸಖತ್ತಾಗಿದೆ. ವಿತ್ ಲೈನಿಂಗ್ ಅಲ್ಲಿ ಇರುತ್ತೆ ಸರ್. ಇದನ್ನು ಕೂಡ ದುಪ್ಪಟ್ಟ ಎಲ್ಲ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಇದನ್ನು ಅಷ್ಟೇ ಟೂ ಮೀಟರ್ ದುಪ್ಪಟ್ಟ ಬರುತ್ತೆ, ಲೆಂತಿ ಆಗಿರುತ್ತೆ ದುಪ್ಪಟ್ಟ ಅಂತೂನು.
ಪ್ಯಾಂಟುನು ಅಷ್ಟೇನೆ, ಇದೆಲ್ಲ ಸೆಲ್ಫ್ ಅಲ್ಲಿ ಬರುತ್ತೆ ಸರ್. ಇದ್ರಲ್ಲಿ ಕಾಂಟ್ರಾಸ್ಟ್ ಬರುತ್ತೆ. ಸ್ಲೀವ್ಲೆಸ್ ಅಲ್ಲಿ ಕೇಳ್ತಾ ಇರೋರು ಆಗಿರ್ಬೋದು, ಸ್ಲೀವ್ಲೆಸ್ ಅಲ್ಲಿ ಕೇಳ್ತಾ ಇರೋರ್ಗೆ ಸಖತ್ತಾಗಿದೆ. M to double X L sizes ತನಕ ಎಲ್ಲಾದ್ರಲ್ಲೂ ಅವೈಲೇಬಲ್ ಇರುತ್ತೆ. ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟ್ ಅಲ್ಲಿ ಪ್ಯಾಂಟು ಮತ್ತೆ ದುಪ್ಪಟ್ಟ ಇರುತ್ತೆ. ಇನ್ನು ಸಾಕಷ್ಟು ಕಲೆಕ್ಷನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಆ ಶಾಪಿಗೆ ವಿಸಿಟ್ ಮಾಡೋರು ಬೇಗ ಬೇಗ ಶಾಪಿಗೆ ವಿಸಿಟ್ ಮಾಡ್ಬೋದು. ಶಾಪಿಗೆ ವಿಸಿಟ್ ಮಾಡಕ್ಕಾಗಲ್ಲ, ತುಂಬಾ ದೂರ ಇದೆ ಅಂತ ಅಂದ್ರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಇದೆ. ಪ್ಲಸ್ ಸೈಜಸ್ kurtis ಅಲ್ಲಿ ತ್ರೀ ಎಕ್ಸ್ ಎಲ್ ಇಂದ ಅಪ್ ಟು ಸಿಕ್ಸ್ ಎಕ್ಸ್ L ತನಕನೂ ಸೈಜಸ್ ಇದೆ ಸರ್. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಬಿಗ್ ಸೈಜಸ್ ಅಲ್ಲಿ ಇದೆ. ಇದೆಲ್ಲದನ್ನು ಬಿಗ್ ಸೈಜಸ್ ಅಲ್ಲಿ ಇರೋರು ಮಿಸ್ ಮಾಡ್ಕೋತಿರ್ತಾರೆ, ಅಯ್ಯೋ ನಮ್ ಸೈಜಸ್ ಸಿಗಲ್ಲ ಅಂತ. ಕಲರ್ಸ್ ಪ್ರಿಂಟ್ಸ್ ಸಖತ್ತಾಗಿದೆ ಅವ್ರಿಗೂನು. ನಮ್ಮ ಶಾಪ್ ಅಲ್ಲಿ ಶಾಪ್ ವಿಸಿಟ್ ಮಾಡಿದ್ರಂತೂ ಇನ್ನು ವೆರೈಟೀಸ್ ಅಂತೂ ಸೂಪರ್ ಆಗಿದಾವೆ. ಕಲರ್ಸ್ ನ ನೋಡ್ತಾ ಇರಿ. ಬರಕ್ಕಾಗಲ್ಲ ಏನ್ ಮಾಡೋದು ಅಂತ ಅನ್ಕೊಂತಾ ಇರೋರ್ಗೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಇದೆ, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಪ್ರೈಸಸ್ ಬಂದ್ಬಿಟ್ಟು ಸರ್ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಈ kurtis ಎಲ್ಲದನ್ನು ಅಪ್ ಟು ತ್ರೀ ಎಕ್ಸ್ L ಇಂದ ಸಿಕ್ಸ್ ಎಕ್ಸ್ ಎಲ್ ತನಕ ತ್ರೀ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ ಸರ್ ಪ್ರೈಸಸ್. ಇವಾಗ ಶೋ ಮಾಡ್ತಿರೋದು ಅಂಬ್ರೆಲಾ ಟಾಪ್ ಅಲ್ಲಿ. ನೀವು ಅಂಬ್ರೆಲಾ ಟಾಪ್ ಅಲ್ಲಿ ಪ್ಲಸ್ ಸೈಜಸ್ ತುಂಬಾ ಜನ ಕೇಳ್ತಿರ್ತೀರಾ. ಬ್ರ್ಯಾಂಡ್ ಆಗಿರುತ್ತೆ, ಹಾಗೇನೆ ಗ್ರ್ಯಾಂಡ್ ಆಗು ಕೂಡ ಇದೆ, ಗ್ರ್ಯಾಂಡ್ ಆಗಿ ಕೂಡ ಇದೆ, ವಿತ್ ಟ್ಯಾಗ್ ಕೂಡ ಕೊಟ್ಟಿರೋದು. ಇದೆಲ್ಲದನ್ನು ಪ್ರೈಸಸ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇರುತ್ತೆ. Plus sizes up to three to six S L ಬರುತ್ತೆ.
ಓಕೆ, ಎಲ್ಲ.
ಲೆಂತಿ ಆಗಿದೆ ಟಾಪ್ಸ್ ಅಂತೂ. ಅಂಬ್ರೆಲಾದಲ್ಲಿ ತುಂಬಾ ಜನ ಕೇಳ್ತಾ ಇರ್ತಾರೆ ಪ್ಲಸ್ ಸೈಜಸ್ ಅಲ್ಲಿ ಮ್ಯಾಮ್ ಇಲ್ವಾ ಅಂತ. ತುಂಬಾನೇ ಗ್ರ್ಯಾಂಡ್ ಆಗಿ ಕೂಡ ಇದೆ ಪ್ರಿಂಟ್ಸ್ ಅಲ್ಲಿ, ಕಲರ್ಸ್ ಅಷ್ಟೇನೆ. ಆಪ್ಷನ್ಸ್ ಅಂತೂ ಸಖತ್ತಾಗಿದೆ. ಬೇಗ ಬಂದು ಗ್ರಾಬ್ ಮಾಡ್ಕೊಳ್ಳಿ. ಪ್ಲಸ್ ಸೈಜಸ್ ಅಲ್ಲಿ ತ್ರೀ ಪೀಸ್ ಸೆಟ್ಸ್ ಕೂಡ ಇದೆ. ಗ್ರ್ಯಾಂಡ್ ಆಗಿರೋ ಅಂತದ್ದು, ಫಂಕ್ಷನ್ಸ್ ಹಾಕೊಂಡು ಹೋಗೋ ತರದ್ದು ತುಂಬಾನೇ ಇದೆ. ಕಾಟನ್ ಅಲ್ಲಿ ಆಗಿರ್ಬೋದು, ಹಾಗೇನೆ ಗ್ರ್ಯಾಂಡ್ ಫಂಕ್ಷನ್ಸ್ ಗ್ರ್ಯಾಂಡ್ ಆಗಿ ಹಾಕೊಂಡು ಹೋಗಕ್ಕಾಗಿರ್ಬೋದು, ತುಂಬಾನೇ ಇದೆ. ಅಪ್ ಟು ತ್ರೀ ಎಕ್ಸೆಲ್ ಇಂದ ಸಿಕ್ಸ್ ಎಕ್ಸೆಲ್ ತನಕ ಅವೈಲೇಬಲ್ ಇರುತ್ತೆ. ಡೈಲಿ ವೇರ್ ಸ್ಯಾರೀಸ್ ಅಲ್ಲಿ ತೌಸಂಡ್ ಗೆ ಫೋರ್, ಟಾಪ್ ಅಲ್ಲಿ ಅಷ್ಟೇ ಅಲ್ಲ ಸರ್, ತೌಸಂಡ್ ಗೆ ಫೋರ್ ಫೈವ್ ಕೊಡೋದು. ತೌಸಂಡ್ ಗೆ ಫೋರ್ ಸ್ಯಾರೀಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಡೈಲಿ ವೇರ್ ಸ್ಯಾರೀಸ್ ಆಫೀಸ್ಗೆ ಹೋಗೋರಾಗಿರ್ಬೋದು, ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಇದೆಲ್ಲದನ್ನು ತೌಸಂಡ್ ಗೆ ಫೋರ್ ಅಲ್ಲಿ ಬರುತ್ತೆ. ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ ಸರ್. ಬೇರೆ ಕಡೆ ಇದೆಲ್ಲ three hundred three fifty rupees ಇರುತ್ತೆ. ನಮ್ಮ ಶಾಪ್ ಅಲ್ಲಿ ತೌಸಂಡ್ ಗೆ ಫೋರ್ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ ಸರ್, ನೈನ್ ಹಂಡ್ರೆಡ್ ಗೆ ತ್ರೀ ಸ್ಯಾರೀಸ್ ಆಫೀಸ್ ವೇರ್ಗೆ ಇನ್ನು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಲುಕ್ ಅಂತೂ. ನೈನ್ ಹಂಡ್ರೆಡ್ ಗೆ ತ್ರೀ ಕೊಡ್ತಾ ಇದೀವಿ. ಸ್ಯಾರೀಸ್ ಅಂತೂ ಸೂಪರ್ ಆಗಿದೆ, ಕುಚ್ಚೆಲ್ಲ ಕೊಟ್ಟಿದೀವಿ, ಸಖತ್ತಾಗಿದೆ ಸ್ಯಾರೀಸ್ ವೈಸ್ ಅಂತೂ. ಕಲರ್ಸ್ ಪ್ಯಾಟರ್ನ್ಸ್ ಅಷ್ಟೇ ಸಖತ್ತಾಗಿದೆ. ಇದ್ರಲ್ಲಿ ಎಲ್ಲದ್ರಲ್ಲೂ ನೈನ್ ಹಂಡ್ರೆಡ್ ಗೆ ತ್ರೀ ಕೊಡ್ತಾ ಇದೀವಿ. ಬೇಗ ಬೇಗ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಲೆಂತ್ ಆಗ್ಬಿಡತ್ತೆ ತುಂಬಾ ತೋರಿಸ್ತಾ ಇದ್ರೆ. ಅದ್ರಲ್ಲಿ ಕೆಲವೊಂದು ಪ್ಯಾಟರ್ನ್ಸ್ ಮಾತ್ರ ತೋರಿಸ್ತಾ ಇದೀನಿ. ಶಾಪ್ ಅಲ್ಲಿ ಇನ್ನು ಬೇಜಾನ್ ಕಲೆಕ್ಷನ್ಸ್ ಇದೆ, ಬೇಗ ಬೇಗ ಶಾಪ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಈ ಸ್ಯಾರಿ ಬೇರೆ ಕಡೆ four eighty rupees, four fifty rupees ಅಷ್ಟಿದೆ. ನಮ್ಮ ಶಾಪ್ ಅಲ್ಲಿ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ. ಅದು ಫ್ಯಾನ್ಸಿ ಬ್ಲೌಸ್ ಬರುತ್ತೆ. ಸ್ಯಾರಿನೂ ಅಷ್ಟೇನೆ ಫ್ಯಾನ್ಸಿ ಆಗಿರುತ್ತೆ, ಸಖತ್ತಾಗಿದೆ, ಶೈನಿಂಗ್ ಅಲ್ಲಿ ಇರುತ್ತೆ ಸ್ಯಾರೀಸು. ಇದ್ರಲ್ಲೂ ಅಷ್ಟೇನೆ ಕಲರ್ಸ್ ಎಲ್ಲಾನು ಕಲರ್ಸ್ ಪ್ಯಾಟರ್ನ್ಸ್ ನೋಡ್ತಾ ಇರ್ಬೋದು. ಕಲರ್ಸ್ ಆಪ್ಷನ್ಸ್ ಸೂಪರ್ ಆಗಿದೆ. ಇದ್ ಬಂದು Three eighty rupees, just three eighty ರುಪೀಸ್ಗೆ ಬರ್ತಾ ಇದೆ ಸರ್. ಇದು ಕಾಂಟ್ರಾಸ್ಟ್ ಅಲ್ಲೂ ಬರುತ್ತೆ, ಶಲ್ಫರ್ ಬರುತ್ತೆ, ವಿತ್ ಕುಚ್ಚೆಲ್ಲ ಕೊಟ್ಟಿದೀವಿ. ಇದೆಲ್ಲ ತೌಸಂಡ್ ಗೆ ತ್ರೀ ಸ್ಯಾರೀಸ್ ಅಲ್ಲಿ ಬರುತ್ತೆ. ತುಂಬಾನೇ ಇದೆ ಸರ್. ವಿಡಿಯೋ ನಿಮ್ಗೆ ಗೊತ್ತು ಲೆಂತ್ ಆಗ್ಬಿಡುತ್ತೆ ಅಂತ, ಅದಕ್ಕೆ ಶಾರ್ಟ್ ಶಾರ್ಟ್ ಅಲ್ಲಿ ತೋರಿಸ್ತಾ ಇದೀವಿ. ಇದು ತೌಸಂಡ್ ಗೆ ತ್ರೀ ಸ್ಯಾರೀಸ್ ಬರುತ್ತೆ. ಫ್ಯಾನ್ಸಿ ಸ್ಯಾರಿ ಅಲ್ಲೂ ತುಂಬಾನೇ ಸ್ಯಾರೀಸ್ ಅಲ್ಲಿ ಕಲೆಕ್ಷನ್ಸ್ ಇದೆ. ವಿಡಿಯೋದಲ್ಲಿ ನೀವೇ ಹೇಳ್ದಂಗೆ ಲೆಂತ್ ಆಗ್ಬಿಡುತ್ತೆ ಸರ್. ತುಂಬಾನೇ ಸ್ಯಾರೀಸ್ ಫ್ಯಾನ್ಸಿಯಲ್ಲಿ ಸಖತ್ತಾಗಿದೆ. ಫ್ಯಾನ್ಸಿ ಸ್ಯಾರೀಸ್ ಕೂಡ ಸೂಪರ್ ಆಗಿದೆ. ಕಲರ್ಸ್ ವೈಸ್ ಸಖತ್ತಾಗಿದೆ. ಫ್ಯಾನ್ಸಿ ಸ್ಯಾರಿ ಅಲ್ಲಿ ಹೋಗ್ತೀವಿ ಅಂತಂದ್ರೆ ಸಖತ್ ಕಲೆಕ್ಷನ್ಸ್ ಇದೆ. ಈ ತರ ಬಾರ್ಡರ್ ಸ್ಯಾರಿ ಅಲ್ಲಿ ಹೋಗ್ತೀವಿ ಅಂತಂದ್ರೆ ಇದೆಲ್ಲ ಮಗ್ಗದ ಸ್ಯಾರೀಸ್, ಮಗ್ಗದ ವೀವರ್ಸ್ ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ತಗೋತೀವಿ ಸ್ಯಾರೀಸ್. ತುಂಬಾನೇ ಚೆನ್ನಾಗಿದೆ. ಆಚೆ ಹೋಗ್ತೀವಿ ಅಂತಂದ್ರೆ ಪ್ರೈಸಸ್ ಜಾಸ್ತಿ ಇರುತ್ತೆ. ಇದೆಲ್ಲ ನಮ್ದ್ರಲ್ಲಿ ತೌಸಂಡ್ ಸಿಕ್ಸ್ ಫಿಫ್ಟಿ ಸೆವೆನ್ ಫಿಫ್ಟಿಗೆಲ್ಲ ನಮ್ ಕಡೆಯಿಂದ ಸಿಗುತ್ತೆ. ಇದೆಲ್ಲ ವೆಂಟೆಕ್ಸ್ ಬಾರ್ಡರ್ ಸ್ಯಾರೀಸ್, ಮಗ್ಗದ ಸ್ಯಾರೀಸ್. ವೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇವಾಗ trending ಅಲ್ಲಿ ಅಂತಂದ್ರೆ ಫೋರ್ ಪಾಯಿಂಟ್ ಫೈವ್ ಸಮಥಿಂಗ್ ಬೇರೆ ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ಇರುತ್ತೆ. ನಮ್ಮ ಶಾಪ್ ಅಲ್ಲಿ ತ್ರೀ ತೌಸಂಡ್ ಒಳಗಡೆನೆ ಇರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಇನ್ನು ವೆರೈಟೀಸ್ ಸೂಪರ್ ಆಗಿದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ. ಶಾಪ್ ವಿಸಿಟ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಸರ್, ಇನ್ನು ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ.
ನೋಡಿ, ಎಷ್ಟು ಕಲರ್ಸ್ ಇದೆ, ತುಂಬಾ ಕಲರ್ಸ್.
ನೋಡಿ ನೋಡಿ ಇನ್ನು ಕಲೆಕ್ಷನ್ಸ್ ಎಲ್ಲ ಎಷ್ಟು ಸಖತ್ತಾಗಿದೆ ಅಂತ. ಇನ್ನು ಜಾಸ್ತಿ ಕಲೆಕ್ಷನ್ಸ್ ಇದೆ, ಎಲ್ಲಾದು ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ. ನೋಡಿದ್ರಲ್ಲ ಸರ್, ಇನ್ನೂ ವೆರೈಟೀಸು, ಇನ್ನು ಬೇಜಾನ್ ಕಲೆಕ್ಷನ್ಸ್ ಎಲ್ಲ ಇದು. ಇನ್ನೂ ನಮ್ಮ ಶಾಪಲ್ಲಿ ಬೇಜಾನ್ ಕಲೆಕ್ಷನ್ಸ್, ವೆಸ್ಟರ್ನ್ ಅಲ್ಲಿ ಎಲ್ಲಾದ್ರಲ್ಲೂ ತುಂಬಾನೇ ಕಲೆಕ್ಷನ್ಸ್ ಇದೆ. ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬಾ ಕಲೆಕ್ಷನ್ಸ್ ಇದೆ. ಶಾಪ್ ವಿಸಿಟ್ ಮಾಡಕ್ ಆಗಲ್ಲ ಅಂದವ್ರಿಗೆ ಆನ್ಲೈನ್ ಅಲ್ಲಿ ವಿಡಿಯೋ ಕಾಲ್ ಫೆಸಿಲಿಟೀಸ್ ಕೂಡ ಇದೆ. ಆನ್ಲೈನ್ ಅಲ್ಲಿ ವಿಡಿಯೋ ಕಾಲ್ ಆದ್ರೂ ಮಾಡ್ಬೋದು, ಕಾಲ್ ಆದ್ರೂ ಮಾಡ್ಬೋದು, ಮೆಸೇಜ್ ಆದ್ರೂ ಮಾಡ್ಬೋದು. ಮೆಸೇಜ್ ಮಾಡಿ ಯಾರ್ಯಾರಿಗೆ ಯಾವ್ದೇ ಬೇಕೋ ಅದನ್ನ ಬುಕ್ ಮಾಡ್ಕೋಬಹುದು ಸರ್. ಸೊ ಏನೇ ಡೌಟ್ ಇದ್ರೂನು ಸ್ಕ್ರೀನ್ ಮೇಲೆ ನಂಬರ್ ಶೋ ಆಗ್ತಿರುತ್ತೆ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಲೊಕೇಶನ್ ಗೊತ್ತಾಗಿಲ್ಲ ಅಂತಂದ್ರೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳ್ಸ, ಲೊಕೇಶನ್ ಕೂಡ ಶೇರ್ ಮಾಡ್ತೀವಿ ಸರ್.